ಸೊ Namma Anveshane ಅಂತ ಅಂದ್ಬಿಟ್ಟು ಇವರು ಸ್ವಿಗ್ಗಿದು ರಿಲೇಟೆಡ್ ಕಂಟೆಂಟು ಮಾಡ್ತಾ ಇದ್ದಾರೆ, ಅರ್ನಿಂಗ್ ವೀಡಿಯೋಸ್ ಅವೆಲ್ಲ. ಜೊತೆಗೆ ಇವ್ರನ್ನ ಕಾಸ್ ಮಾಡ್ತಾ ಇದ್ದಾರೆ, ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಓಡಿಸಿ ಅಂತ. ಇವನ್ ನಾವುಗಳು ಹೇಳೋದು ಅದೇನೇನೆ. ಸೊ ದಯವಿಟ್ಟು ಇವ್ರ ಕಾಸ್ಗೆ ಸಪೋರ್ಟ್ ಮಾಡಿ. ಜೊತೆಗೆ ನೀವು ಅಷ್ಟೇ, ಯಾರ್ಯಾರು ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಸೇಫಾಗಿ ಹೆಲ್ಮೆಟ್ ಹಾಕಿ ಸೇಫಾಗಿ ರೈಡ್ ಮಾಡಿ, ಓಕೆನಾ? ನಿಮಗೂ ಒಳ್ಳೇದಾಗಲಿ ಬ್ರೋ, ಹುಷಾರು, ಟೇಕ್ ಕೇರ್, ಬಾಯ್.
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವಿಡಿಯೋಗೆ ಮೇಲೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ನೀವು ಆಲ್ರೆಡಿ ಟೈಟ್ಲ್ ತಮ್ಮಲ್ಲಿ ನೋಡಿರ್ತೀರಾ. ಸೊ ಇವತ್ತು ಕಾರ್ಮಿಕರ ದಿನಾಚರಣೆ.
ದಿನಾಚರಣೆ.
ಸೊ ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು.
ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು.
ಸೊ ದಯವಿಟ್ಟು ಕ್ಷಮಿಸಿ, ವಿಡಿಯೋ ಬಂದಿರೋ ಬಂದಿರೋದು ಲೇಟ್ ಆಗಿದೆ. ಏನಕ್ಕಪ್ಪ ಅಂದ್ರೆ ಸ್ವಲ್ಪ ಇವತ್ತು ಔಟ್ ಸೈಡ್ ಹೋಗಿದ್ದೆ, ಒಂದು ಆ, ಪೂಜೆ ಇತ್ತು, ದೇವಸ್ಥಾನಕ್ಕೆ ಹೋಗಿದ್ವಿ. ಆದ್ರೂ ಆ, ಈ ವಿಡಿಯೋ ಮಾಡ್ಲೇಬೇಕು ಅಂತ ನಾವು ಆ, ಬೇಗ ಬೇಗ ಬಂದು ಆ, ನಾವೀಗ ನಿಮ್ಗೆ ಆಕ್ಚುಲಿ ಬಿಸಿಲಲ್ಲಿ ಬಂದಿದೀವಿ, ಸಿಕ್ಕಾಪಟ್ಟೆ ಕಷ್ಟ ಆಯ್ತು ಬಂದು ಈ ನಿಮ್ಗೆ ವಿಶ್ ಮಾಡ್ಲೇಬೇಕು ಅಂತ. ಸೊ ಪ್ರತಿಯೊಬ್ಬರಿಗೂ ಆ, ಕಾರ್ಮಿಕರ ದಿನಾಚರಣೆಯ ಶುಭಾಶಯಗಳು. ಏನಕ್ಕಪ್ಪ ಅಂದ್ರೆ ಈ ವಿಡಿಯೋ ಮಾಡ್ಲೇಬೇಕು ಅಂತ ನಾನು ಬಂದಿದ್ದು. ಸೊ ನಾವೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ ಮಾಡ್ತಿರ್ತೀವಿ.
ಮಾಡ್ತಿರ್ತೀವಿ.
ಸೊ ಎಲ್ಲರಿಗೂ ನಮಗ್ ನಾವು ವಿಶ್ ಮಾಡ್ಕೊಬೇಕು. ಸೊ ಅದರಿಂದ ಸೊ ಕಾರ್ಮಿಕರ ದಿನಾಚರಣೆ ದಿವಸ ನಿಮ್ಗೆ ಲೈಕ್ ನಿಮ್ ಇವಾಗ ನಿಮ್ಗೆ ಕಮ್ಮಿ ಅಂದ್ರೆ ಟೋಟಲ್ ಬಂದಿರ್ತದೆ. ನಾನು ಒಬ್ನೇ ಬರ್ಬೇಕಿತ್ತು. ಏನಕ್ಕಪ್ಪ ನಮ್ಮ ಮಿಸ್ಸಸ್ನು ಕರ್ಕೊಂಡ್ ಬಂದಿದ್ದೀನಿ ಅಂದ್ರೆ ಒಂದು ಇಂಪಾರ್ಟೆಂಟ್ ಒಂದು ಮೆಸೇಜ್ ಕೊಡೋಣ ಅಂತ. ಆಕ್ಚುಲಿ ಇವತ್ತು ನಾನು ಪ್ಲಾನ್ ಮಾಡ್ಕೊಂಡಿದ್ದು ಏನಪ್ಪಾ ಅಂದ್ರೆ ಆ, ಯಾವ್ದಾದ್ರು ಒಂದು ಸ್ವಲ್ಪ ಜನಕ್ಕೆ ಏನಾದ್ರು ಹೆಲ್ಪ್ ಮಾಡೋಣ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತೆಲ್ಲೋ ಆಚೆ ಹೋಗಿ ಬಂದಿರೋದ್ರಿಂದ ನನ್ಗೆ ಆಗ್ಲಿಲ್ಲ, ದಯವಿಟ್ಟು ಕ್ಷಮಿಸಿ. ಮತ್ತೆ ಇನ್ನೊಂದೇನಂದ್ರೆ ಒಬ್ರಿಗೆ ಮಾಡಿ ಇನ್ನೊಬ್ರಿಗೆ ಮಾಡಿಲ್ಲ ಅಂದ್ರೆ ಸೊ ಅದಕ್ಕೂ ಲಾಸ್ಟ್ ಟೈಮ್ ನಾನು ವಿಡಿಯೋ ಮಾಡಿದಾಗೂ ಅದೇ ತರ ಕಮೆಂಟ್ಸ್ ಬಂದಿತ್ತು. ಸೊ ಅದಕ್ಕೆ ಅದು ಬೇಡ. ಸೊ ಇವತ್ತು ಈ ಸರಿ ಇದೇ ತರ ವಿಶ್ ಮಾಡೋಣ ಅಂತ ಒಂದು ಮೆಸೇಜ್ ಕೊಡೋದಾದ್ರೆ ನಿಮ್ಗೆ ಆ, ಒಂದು ಮೆಸೇಜ್ ಕೊಡೋಣ ಅಂತ ಈ ಒಂದು ವಿಡಿಯೋದಲ್ಲಿ. ಏನಪ್ಪಾ ಅಂದ್ರೆ ಪ್ರತಿಯೊಬ್ರು ನಾವು ಕಷ್ಟಪಟ್ಟು ಕೆಲಸ ಮಾಡ್ತಾ ಇರೋದು ಕುಟುಂಬಗೋಸ್ಕರ, ಫ್ಯಾಮಿಲಿಗೋಸ್ಕರ, ಓಕೆನಾ? ಸೊ ನಾವು ಎಷ್ಟು ಕಷ್ಟಪಡ್ತಾ ಇದೀವಿ ಅಂದ್ರೆ ಈಗ ಆ, ಪ್ರತಿಯೊಬ್ಬ delivery boy, so not delivery boy, ಪ್ರತಿಯೊಬ್ರು, ಓಕೆನಾ, ಪ್ರತಿಯೊಬ್ರು ಕೂಲಿ ಕಾ ಮಾಡೋ ಪ್ರತಿಯೊಬ್ರು ಏನಪ್ಪಾ ಅಂದ್ರೆ ಫ್ಯಾಮಿಲಿಗೋಸ್ಕರ ನಾವು ಕೆಲಸ ಮಾಡೋದು.
ಒಬ್ಬ ಕಾರ್ಮಿಕರು
ಎಕ್ಸ್ಪೆಷಲಿ ನಮ್ ಡೆಲಿವರಿ ಬಾಯ್ಸ್ಗೆ ಒಂದು ಮೆಸೇಜ್ ಏನಪ್ಪಾ ಅಂದ್ರೆ ಈ ಒಂದು ವಿಡಿಯೋದಲ್ಲಿ ಆ ತುಂಬಾ ಜನ ಏನ್ ಮಾಡ್ತೀರಪ್ಪ ಅಂದ್ರೆ ಫ್ಯಾಮಿಲಿಗೋಸ್ಕರ ಕಷ್ಟಪಟ್ಟು ದುಡಿತೀರಾ, ಬಟ್ ಆದ್ರೆ ಅದೇ ಫ್ಯಾಮಿಲಿನ ನೀವು ಮರೆತು ಆಫ್ ಹೆಲ್ಮೆಟ್ ಹಾಕೊಂಡು ವಿತೌಟ್ ಹೆಲ್ಮೆಟ್ ಹಾಕೊಂಡು ಡ್ಯೂಟಿ ಮಾಡ್ತೀರಾ. ನಿಮ್ಗೇನಾದ್ರೂ ಆ, ಹೆಚ್ಚು ಕಮ್ಮಿ ಆಗಿ ನೀವು ಒಂದ್ ಸ್ವಲ್ಪ ಒಂದು ಎರಡ್ ನಿಮಿಷ ತಾಳ್ಮೆಯಿಂದ ಯೋಚನೆ ಮಾಡಿ. ನಾನು ಒಂದು ಒಂದೇ ಕೇಳೋದೇನಂದ್ರೆ, ನೀವು ದುಡಿತಾ ಇರೋದೇ ಫ್ಯಾಮಿಲಿಗೋಸ್ಕರ ಆದ್ರೆ ನಿಮಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಫ್ಯಾಮಿಲಿ ಏನಾಗುತ್ತೆ?
ಸಫರ್ ಮಾಡ್ಬೇಕಾಗುತ್ತೆ ಏನಾದ್ರು ತೊಂದರೆ ಆದ್ರೆ.
ಸೊ ನೀವು ಒಂದ್ ಸ್ವಲ್ಪ ಯೋಚನೆ ಮಾಡಿ. ಈಗ ನೀವು ಇಷ್ಟೆಲ್ಲ ಕಷ್ಟ ಪಡ್ತಿದ್ದೀರಾ, ಇಷ್ಟೆಲ್ಲ ದುಡಿತಾ ಇದೀರಾ, ಬಿಸಿಲಲ್ಲಿ ಕಷ್ಟ ಪಡ್ತಾ ಇದೀರಾ, ಮಳೆಯಲ್ಲಿ ಕಷ್ಟ ಪಡ್ತಿದ್ದೀರಾ, ನೀವು ರಾತ್ರಿ ಹಗಲು ನೋಡಿದ್ರೆ ಕಷ್ಟ ಪಡ್ತಿದ್ದೀರಾ. ಬಟ್ ಆದ್ರೆ ಒಂದ್ ಮಾತ್ ನಿಮ್ಗೆ ಹೇಳೋದೇನಂದ್ರೆ, ಇಷ್ಟೆಲ್ಲ ಕಷ್ಟಪಟ್ಟು ನೀವು ವಿತೌಟ್ ಹೆಲ್ಮೆಟ್ ಹಾಕೊಂಡ್ರ ಅಂದ್ರೆ ಹೆಲ್ಮೆಟ್ ಹಾಕ್ದಿರ ನೀವು ಡ್ಯೂಟಿ ಮಾಡ್ತಿರ್ತೀರಾ. ಸೊ ಲಾಸ್ಟ್ ಟೈಮ್ ಒಂದು ಹುಡುಗನ್ಗೆ ಆಕ್ಸಿಡೆಂಟ್ ಆದಾಗ ಸ್ಪಾಟ್ ಡೆತ್.
ಹಾಫ್ ಹೆಲ್ಮೆಟ್ ಯೂಸ್ ಮಾಡ್ತಿರೋದ್ರಿಂದ. ಸೊ ಆ ಫ್ಯಾಮಿಲಿ ಎಷ್ಟು ಸಫರ್ ಆಗ್ತಾ ಇರ್ತಾರೆ. ಒಂದೇಳೋದೇನಂದ್ರೆ, ಇನ್ ಕೇಸ್ ಏನಾದ್ರು ಫ್ಯಾಮಿಲಿಯಲ್ಲಿ, ಈಗ ನಾನು ನಾನು ಒಂದು ಫ್ಯಾಮಿಲಿ, ಈಗ ನಮ್ಮ ಮಿಸ್ಸಸ್, ಇವಾಗ ನಾನು, ಸೊ ನಾನೇನಾದ್ರೂ ಇಲ್ಲ ಅಂದ್ರೆ, ಫಾರ್ ಎಕ್ಸಾಂಪಲ್ ಹೇಳ್ತಾ ಇರೋದು, ಅದು ಎಷ್ಟು ಸಫರ್ ಆಗುತ್ತೆ. ನಾನೇನಾದ್ರೂ ಈಗ ಹಾಫ್ ಹೆಲ್ಮೆಟ್ ಹಾಕೊಂಡು ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಆ ಫ್ಯಾಮಿಲಿಗೆ ಎಷ್ಟು ನೋವಾಗುತ್ತೆ ಅಲ್ವಾ? ಸೊ ಆ ಒಂದು ಫೀಲಿಂಗ್ ಅಂದ್ರೆ ಹೆಂಗಿರುತ್ತೆ ಚಿನ್ನಿ ನಿನ್ ಪ್ರಕಾರ?
ಸೊ ನಾನು ತುಂಬಾ ಜನ ನೋಡ್ಬಿಟ್ಟಿದೀನಿ ಹಾಸ್ಪಿಟಲ್ಸ್ ಅಲ್ಲಿ ಪೇಷಂಟ್ಸ್ಗಳನ್ನ. ಸೊ ಆಕ್ಸಿಡೆಂಟ್ಗಳಾಗಿ ಬಂದಾಗ ಸೊ ಅವರು ಅಳೋದು, ಸೊ ಸಫರ್ ಮಾಡೋದು, ಸೊ ಜಾಸ್ತಿ ದುಡ್ಡಾಗಿದೆ ಅಂತ ಅಂದ್ಬಿಟ್ಟು ಅವ್ರು ನಮ್ಮ ಹತ್ರ ಅವ್ರ ಕಷ್ಟಗಳೆಲ್ಲ ಶೇರ್ ಮಾಡ್ಕೊಳ್ಳೋದು. ಸೊ ಅದು ಪ್ರತಿಯೊಂದು ಕೂಡ ತುಂಬಾ ಕಷ್ಟನೇ ಆಗುತ್ತೆ. ಸೊ ಸೇಫ್ ಆಗಿ ನಾವು ಕೆಲಸ ಮಾಡಿದ್ರೇನೆ ಬೆಟರ್ ಅಂತ ನನ್ನ ಅಭಿಪ್ರಾಯ. ಹಾಸ್ಪಿಟ್ಲ್ಗೆ ಎಲ್ಲೂ ಫ್ರೀ ಟ್ರೀಟ್ಮೆಂಟ್ ಅಂತೂ ಕೊಡಲ್ಲ. ಸೊ ಹಾಸ್ಪಿಟ್ಲ್ ಬರೋ ಬದಲು ಸ್ಟಾರ್ಟಿಂಗ್ ಮುನ್ನೆಚ್ಚರಿಕೆ ತಗೋಬೇಕಾಗುತ್ತೆ ನಾವು. ಸೊ ಅದರಿಂದ ದಯವಿಟ್ಟು ಎಲ್ಲರೂ ಸೇಫ್ ಆಗಿರಿ. ಸೊ ದಯವಿಟ್ಟು ಎಲ್ಲರೂ ಫುಲ್ ಹೆಲ್ಮೆಟ್ ಹಾಕೊಂಡೆ ಕೆಲಸ ಮಾಡಿ, ಹಾಫ್ ಹೆಲ್ಮೆಟ್ ಹಾಕೋಬೇಡಿ. ಹಾಸ್ಪಿಟ್ಲ್ಗೆ ಬಂದು ಸುಮ್ಮನೆ ದುಡ್ಡು ಎಲ್ಲ ವೇಸ್ಟ್ ಮಾಡೋ ಬದಲು ನೀವು ಕೆಲಸ ಮಾಡ್ತೀರಾ, ಬಟ್ ನಿಮ್ ಫ್ಯಾಮಿಲಿಯವ್ರು ಬಂದು ಹಾಸ್ಪಿಟ್ಲ್ಗೆ ಕಷ್ಟ ಆಗುತ್ತಲ್ಲ, ಸೊ ಹಾಸ್ಪಿಟ್ಲ್ಗೆ ಬಂದು ತುಂಬಾ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಹುಷಾರಾಗಿ ಎಲ್ಲರೂ ಕೆಲಸ ಮಾಡಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ಸೊ ಇದೊಂದ್ ಸ್ವಲ್ಪ ನೀವು ಒಂದ್ ಎರಡ್ ನಿಮಿಷ ತಾಳ್ಮೆಯಿಂದ ಯೋಚನೆ ಮಾಡಿದ್ರೆ ನಾವ್ ಏನಕ್ಕೆ ಹೇಳ್ತಾ ಇದೀವಿ ಅಂತ ನಿಮ್ಗೆ ಅರ್ಥ ಆಗುತ್ತೆ. ಏನಪ್ಪಾ ಅಂದ್ರೆ, ಈಗ ನೋಡಿ, ಬೇಸಿಕ್ ಆಗಿ ನಾನೊಂದು ಅಂದ್ರೆ ಒಂದು ಚಿಕ್ಕದಾಗಿ ಹೇಳೋದಾದ್ರೆ, ಈಗ ನೀವು ಕೆಲಸ ಮಾಡ್ತಿದ್ದೀರಾ, ನಾಳೆ ದಿವಸ ನೀವೆಲ್ಲೋ ಒಂದ್ ರೋಡಲ್ಲಿ ಹೋಗ್ತಿದ್ದಾಗ, ಅಂದ್ರೆ ಈಗ ಈಕ್ವಲ್ ಎಲ್ಲರಿಗೂ ನಾನು ಆಗ್ಬೇಕು ಅಂತಿಲ್ಲ, ಒಂದ್ ಸ್ವಲ್ಪ ಯೋಚನೆ ಮಾಡಿ, ಥಿಂಕ್ ಮಾಡಿ ಅಷ್ಟೇ. ಏನಾದ್ರೂ ಆಕ್ಸಿಡೆಂಟ್ ಆಯ್ತು, ಓಕೆನಾ? ಸೊ ನಿಮ್ಗೆ ಎಷ್ಟು ಕಷ್ಟ ಇರ್ತದೆ ಅಂತ ಆ ಕಷ್ಟಕ್ಕೋಸ್ಕರ ಬಂದು ಇಷ್ಟೊಂದು ಬಿಸಿಲಲ್ಲಿ ನೀವು ಕಷ್ಟ ಪಡ್ತಿದ್ದೀರಾ. ಸೊ ನಿಮ್ಗೆ ಏನಾದ್ರೂ ಆಕ್ಸಿಡೆಂಟ್ ಆಯ್ತು, ಓಕೆ, ನಿಮ್ಗೆ ಅನ್ಫಾರ್ಚುನೇಟ್ಲಿ ನೀವು ಹೆಲ್ಮೆಟ್ ಹಾಕಿದ್ರೆ ತುಂಬಾ ಸೀರಿಯಸ್ ಆಯ್ತದೆ ಅಂದ್ರೆ ನಿಮ್ಗೆ ಏನು ಗೊತ್ತಿರಲ್ಲ. ಆಕ್ಸಿಡೆಂಟ್ ಆದಾಗ ನೀವು ನಿಮ್ಗೇನು ಗೊತ್ತಿರಲ್ಲ. ಸೊ ನಿಮ್ಮನ್ನ ಕರ್ಕೊಂಡು ಹೋಗಿ ಹಾಸ್ಪಿಟಲ್ ಅಲ್ಲಿ ಇದ್ ಮಾಡ್ತಾರೆ.
ಫ್ಯಾಮಿಲಿ ಸಫರ್ ಮಾಡುತ್ತಾರೆ,
ಬಟ್ ಆ ಒಂದು ಹಾಸ್ಪಿಟಲ್ ಅಲ್ಲಿ ಫ್ಯಾಮಿಲಿ ಅವರು ಎಷ್ಟು ಸಫರ್ ಆಗ್ತಾರೆ, ದುಡ್ಡಿನಗೋಸ್ಕರ ಆಗ್ಲಿ, ಇಲ್ಲಾಂದ್ರೆ ಕಷ್ಟ ನೋವು, ಸೊ ನಮ್ ಮಗನ್ಗೆ ಏನಾಗುತ್ತೋ ಅಂತ. ಅನ್ಫಾರ್ಚುನೇಟ್ಲಿ ನೀವೇನಾದ್ರೂ ಎಕ್ಸ್ಪೈರ್ ಲೈಕ್ ನಿಮ್ಗೇನಾದ್ರೂ ಆಯ್ತು ಅಂದ್ರೆ ನಿಮ್ ಫ್ಯಾಮಿಲಿ ಅವ್ರ ಗತಿ ಏನು, ಸ್ವಲ್ಪ ಯೋಚನೆ ಮಾಡಿ. ಅಂದ್ರೆ ಈಗ ನಾನು ಒಂದ್ ಹೇಳ್ತೀನಿ, ಈಗ ನಮ್ಗೆ ಬೇರೆ ಕಡೆ ಕೆಲಸ, ಈಗ ನಿಮ್ಗೆ ಅನ್ಸ್ಬೋದು ಅಂತವ್ರು ಏನಕ್ಕೆ ಕೆಲಸ ಮಾಡ್ತೀರಾ, ಬೇರೆ ಕೆಲಸ ಮಾಡ್ಕೊಳ್ಳಿ ಅಂತ. ಬಟ್ ಬೇರೆ ಕಡೆ ಕೆಲಸ ಮಾಡ್ಕೊಳ್ಳೋಕೆ ಈ ಸಂಬಳಗಳು ನಮ್ಗೆ ಅಲ್ಲಿ ಬರಲ್ಲ. ಬಟ್ ಆದ್ರೆ ಇಲ್ಲಿ ಈ ಸಂಬಳ ಬರ್ತಿದೆ ಅಂದ್ರೆ ನಾವು ಮುನ್ನೆಚ್ಚರಿಕೆಯಿಂದ ಹೆಲ್ಮೆಟ್ ಹಾಕೊಳ್ಳೋದಾಗ್ಲಿ, ಸ್ಲೋ ಡ್ರೈವಿಂಗ್ ಮಾಡೋದಾಗ್ಲಿ, ನೋಡ್ಕೊಂಡ್ ಗಾಡಿ ಓಡಿಸೋದಾಗ್ಲಿ, ಈ ತರ ಮಾಡಿದ್ರೆ ನಮಗ್ ಬೆಸ್ಟ್ ಅಂತ ನಾನು ಹೇಳ್ತಾ ಇರೋದು. ಸೊ ಸ್ವಲ್ಪ ಯೋಚನೆ ಮಾಡಿ, ಓಕೆನಾ? ನೀವೇನಾದ್ರೂ ನಿಮ್ ಫ್ಯಾಮಿಲಿಗೆ ನೀವು ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಕುತ್ಕೊಂಡು ಎಲ್ಲಾದ್ರೂ ನಾನೇ ಇಲ್ಲ ಅಂದ್ರೆ ನನ್ನ ಫ್ಯಾಮಿಲಿ ಹೆಂಗಿರ್ತದೆ ಅಂತ ಯೋಚನೆ ಮಾಡಿ ಕುತ್ಕೊಂಡು, ಯಾವ ತರ ಕಷ್ಟ ಆಗುತ್ತೆ ಅಂತ ಯೋಚನೆ ಮಾಡಿ, ಒಂದ್ ಟೂ ಮಿನಿಟ್ಸ್ ಬ್ಲೈಂಡ್ ಆಗಿ ಯೋಚನೆ ಮಾಡಿ, ಕಣ್ಣು ಮುಚ್ಕೊಂಡ್ಲಿ, ಓಕೆನಾ?
ಯಾವ ತರ ಕಷ್ಟ ಆಗುತ್ತೆ ಅನ್ನೋದನ್ನ ಯೋಚನೆ ಮಾಡಿ.
ಯೋಚನೆ ಮಾಡಿ, ನಾನು ಇಲ್ಲ ಅಂದ್ರೆ ನಮ್ಮ ಮನೆಯವ್ರು ಹೆಂಗಿರ್ತಾರೆ, ಯಾವ ಪರಿಸ್ಥಿತಿಯಲ್ಲಿ ಇರ್ತಾರೆ, ಎಷ್ಟ್ ಕಷ್ಟದಲ್ಲಿ ಇರ್ತಾರೆ. ಸೊ ಇದೊಂದ್ ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿ ಡ್ಯೂಟಿ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ತುಂಬಾ ಜನ ನನ್ನನ್ನ ಲೈಕ್ ನನ್ಗೆ ಮೆಸೇಜ್ ಮಾಡ್ಕೊಂಡ್ ಬಂದಿದ್ರ ಅಂದ್ರೆ, ಆ ಬ್ರೋ ಕೆಲಸ ಮಾಡಕ್ ಬರ್ತಾ ಇದೀನಿ ಬೆಂಗಳೂರಿಗೆ, ನಿನ್ನನ್ನು ನಂಬ್ಕೊಂಡು ನಿಮ್ಮನ್ನೇ ಇದ್ ಮಾಡ್ಕೊಂಡು ಅಂತ. ಬಟ್ ಅಂತವ್ರಿಗೆಲ್ಲ ನಾನು ಒಂದೇ ಮಾತು ಹೇಳೋದು, ನೀವು ಫ್ಯಾಮಿಲಿಗೋಸ್ಕರ ನೀವು ಕಷ್ಟಪಟ್ಟು ಬರ್ತಿರೋದು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ, ನೀವು ಹೇಳಿರ್ತೀರ ನನ್ನ ಹತ್ರ, ನಾನ್- ತುಂಬಾ ಜನ ನನ್ನ ಹತ್ರ ಇದ್ದಾರೆ, ನನ್ನ ಫ್ಯಾಮಿಲಿ ಈ ತರ ಕಷ್ಟದಲ್ಲಿದೆ, ಸೊ ಅದಕ್ಕೋಸ್ಕರ ನಾನು ಈ ಫೀಲ್ಡ್ ಬರ್ತಾ ಇದೀನಿ ಅಂತ. ಸೊ ಬರೋರು ಒಂದ್ ಮಾತು ಏನಕ್ಕೆ ಅಂದ್ರೆ, ಹೆಲ್ಮೆಟ್ ಫುಲ್ ಹೆಲ್ಮೆಟ್ ಹಾಕೊಂಡು, ಅದೂನು ಸ್ಟ್ರಾಂಗ್ ಅಂತ ಇರೋ ಹೆಲ್ಮೆಟ್.
ಅಷ್ಟೇ ಸೇಫ್ ಆಗಿರೋದು.
ಅಂದ್ರೆ ಕೆಲವ್ರು ಮೈಂಡ್ ಸೆಟ್ ಹೆಂಗಿರ್ತದೆ, ನಾನೇ ತುಂಬಾ ಜನ ಕೇಳಿದೀನಿ, ಬ್ರೋ ಒಂದು ಹಾಫ್ ಹೆಲ್ಮೆಟ್ ಏನಕ್ಕೆ ಯೂಸ್ ಮಾಡ್ತಾರೆ, ಫುಲ್ ಹೆಲ್ಮೆಟ್ ಏ ಅದಕ್ಕೆ ಯಾರಿಗೂ ಸಾವಿರದ ಎಂಟ್ನೂರು ರೂಪಾಯಿ ಕೊಡ್ತಾರೆ. ಸಾವಿರದ ಎಂಟ್ನೂರು ರೂಪಾಯಿ ಒಂದ್ ದಿವಸದಲ್ಲಿ ನೀನ್ ದುಡಿತೀಯ, ಬಟ್ ನಿನ್ ಪ್ರಾಣ ಹೋದ್ರೆ,
ಲಕ್ಷ ಗಟ್ಲೆ ಹೋಗುತ್ತೆ,
ನಿನ್ಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಫ್ಯಾಮಿಲಿ ಎಷ್ಟು ಸಫರ್ ಆಗ್ತಾರೆ.
ಲಕ್ಷ ಗಟ್ಲೆ.
ಸಾವಿರದ ಎಂಟ್ನೂರ ಐವತ್ತು ರೂಪಾಯಿ ನಾವು ಅಂದ್ರೆ ಮುಖ ನೋಡ್ಕೊಂಡಿದ್ರೆ ಸ್ವಲ್ಪ ಸ್ವಲ್ಪ ಲಾಜಿಕ್ ಆಗಿ ಯೋಚನೆ ಮಾಡಿ, ಸೀರಿಯಸ್ ಆಗಿ ಯೋಚನೆ ಮಾಡಿ.
ಮಕ ನೋಡ್ಕೊಂಡು
ಸೊ ನಾನು ಎಷ್ಟೋ ಎಷ್ಟೋ ಜನ ಕೇಳಿದೀನಿ, ಆ ಅಂದ್ರೆ ಅವ್ರ ಮೈಂಡ್ ನೀನ್ ಯಾವೋಣ ನನ್ಗೆ ಹೇಳಕ್ಕೆ, ನನ್ನ ಇಷ್ಟ, ನನ್ನನ್ನ ಯಾವ್ರ ನನ್ ಅಂದ್ರೆ ಅವ್- ಈಗಿನ ಎಲ್ಲರಿಗೂ ಹಂಗಿರ್ತದೆ. ನಾನು ಒಂದ್ ಟೈಮಲ್ಲಿ ಹಂಗೆ ಇದ್ದಿದ್ದೆ, ನಾನೇನು ಇದಲ್ಲ, ನಾನು ಒಂದ್ ಟೈಮಲ್ಲಿ ಹಂಗಿದ್ದೆ. ಏ ಗುರು ನಾನ್ ತೋಪು, ನಾನ್ ಕರೆಕ್ಟ್ ಆಗಿ ಗಾಡಿ ಓಡಿಸ್ತೀನಿ, ನನ್ನ ಅಷ್ಟು ಇದಾರಿಲ್ಲ ಅಂತ ನಾನು ಓಡಿಸ್ತೀನಿ, ಇಲ್ಲ ಅಂತಿಲ್ಲ. ಬಟ್ ಆದ್ರೆ ನನ್ ಸೇಫ್ಟಿ ನಾನು ತಗೊಂತೀನಿ. ಸೊ ನನ್ನ ಫ್ಯಾಮಿಲಿಗೋಸ್ಕರ ನಾನು ಏನ್ ಅಂದ್ರೆ ಕಷ್ಟ ಇದೆ ದುಡಿಬೇಕು, ಬಟ್ ಅದ್ರ ಜೊತೆ ಸೇಫ್ಟಿ ತಗೊಳ್ಳೋದನ್ನು ಒಂದು ಇಂಪಾರ್ಟೆಂಟು. ಸೊ ಇವತ್ತು ಕಾರ್ಮಿಕರ ದಿನಾಚರಣೆ ಒಂದ್ ದಿವಸ ಈ ಒಂದ್ ಮೆಸೇಜ್ ನ ಕೊಡ್ಲೇಬೇಕನ್ನಿಸ್ತು ನನಗೆ. ಏನಕ್ಕಂದ್ರೆ ರೀಸೆಂಟ್ ಆಗಿ ಎರಡು ಆಕ್ಸಿಡೆಂಟ್ ಆಗಿ ಎರಡು ಡೆಲಿವರಿ ಬಾಯ್ಸ್ ತೀರ್ಕೊಂಡ್ರು. ಅಂದ್ರೆ ಲಾಸ್ಟ್ ಇಯರ್ ಅಲ್ಲಿ I think ಈ ಇಯರ್ ಅಲ್ಲಿ ಒಬ್ರು, ಲಾಸ್ಟ್ ಇಯರ್ ಅಲ್ಲಿ ಒಬ್ರು, ಮೈಸೂರಲ್ಲಿ ಒಬ್ರು, ಆ ನಾಗರ ನಾಗರಬಾವಿ ನಿಯರ್ ಬೈ ಒಂದು ಇದತ್ರ ಒಂದು, ಆ ಅದ್ರ ಹೆಸರು ಗೊತ್ತಾಗ್ತಿಲ್ಲ, ಅಲ್ಲೊಬ್ರು.
ಹೋಟೆಲ್ ಡೆತ್ ಆಗಿದ್ದಾರೆ.
ಸ್ವಲ್ಪ ಯೋಚನೆ ಮಾಡಿ, ನಾನು ನಿಜವಾಗ್ಲೂ ಹೇಳ್ತೀನಿ, ಅವ್ರ ಫ್ರೆಂಡ್ಸ್ ಕಾಲ್ ಮಾಡಿ ನನ್ಗೆ ಹೇಳ್ಕೊಂಡಾಗ ಅವ್ರ ಫ್ಯಾಮಿಲಿ ಪರಿಸ್ಥಿತಿ, ಪಾಪ ಹೆಂಗುರು ಅವ್ರ ಜೀವನ ಮಾಡ್ತಾರೆ ಫ್ಯಾಮಿಲಿ ಅವರು, ಒಬ್ನೇ ಮಗ ತಿರ್ಕೊಂಡ್ಬಿಟ್ಟ. ಈ ಟೈಮಲ್ಲಿ ಇನ್ನೊಬ್ರನ್ನ ನೆನ್ಸ್ಕೊಂತೀನಿ, ಯತೀಶ್ ಅಂತ ನನ್ನ ಕಾಲೇಜ್ ಫ್ರೆಂಡು, ಅವನೊಬ್ರದ್ದು ಡೆಲಿವರಿ ಬಾಯ್ ಯಲಹಂಕದಲ್ಲಿ ಸ್ಪಾಟ್ ಡೆತ್. ಅವ್ರದ್ದು ವಿಡಿಯೋನ ಹಾಕಿ ಅಂದಿದ್ದ, ಬಟ್ ನಾನು ಅನ್ಫಾರ್ಚುನೇಟ್ಲಿ ಅದು ಆಕ್ಸಿಡೆಂಟ್ ಬ್ಲಡ್ ಎಲ್ಲ ಇದಾಗಿರೋದು, ಆ ವಿಡಿಯೋ ಹಾಕಕ್ಕಾಗಿಲ್ಲ. ಇವತ್ತು ಆ ಈ ವಿಷಯನ ಶೇರ್ ಮಾಡ್ಕೊಂತೀನಿ ನಿಮ್ಮ ಹತ್ರ. ಯಲಹಂಕದಲ್ಲಿ ಆ ನ್ಯೂಟೌನ್ ಹತ್ರ ಆ, ಹೋಗ್ತಿದ್ದಾಗ ಓವರ್ಟೇಕ್ ಮಾಡಕ್ ಹೋಗಿ ಲಾರಿ ಕೆಳಗಡೆ ಸಿಗಾಕೊಂಡು ತಲೆ ಮೇಲೆ, ಯೋಚನೆ ಮಾಡಿ, ತಲೆ ಮೇಲೆ ಗಾಡಿ ಆ, ಲಾರಿ ಟೈರ್ ಹತ್ತಿರೋದು. ಸೊ ಪರಿಸ್ಥಿತಿ ಹೆಂಗಿರುತ್ತೆ ಯೋಚನೆ ಮಾಡಿ. ಡೆಲಿವರಿ ಬಾಯ್ ಹೆಲ್ಮೆಟ್ ಯೂಸ್ ಮಾಡಿಲ್ಲ. ಆ ಸೊ ಆ ಒಂದು ರೀಸನ್ಗೆ ಆ ಕಂಪ್ಲೇಂಟ್ ಪೊಲೀಸ್ ಅವ್ರು ತಗೊಂಡ್ರೆ ಆ ಡೆಲಿವರಿ ಬಾಯ್ ತಪ್ಪು ಅಂತ ಹೇಳ್ಬಿಟ್ರು. ಸೊ ಯೋಚನೆ ಮಾಡಿ, ಒಂದು ಅಂದ್ರೆ ಕೆಲವರು ಮೈಂಡ್ ಸೆಟ್ ಇರ್ತದೆ, ಏ, ಇಲ್ಲೇ ಅಲ್ಲ ಗುರು ಏನು ಅಂತ. ಸೊ ಇದು not delivery ಬಾಯ್ಸ್ಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಹೇಳ್ತಾ ಇರೋದು, ಕಷ್ಟಪಟ್ಟು ದುಡಿತಾ ಇರ್ತೀರಾ. ಸೊ ಆ ಕಷ್ಟನ ನೀವು ಮನೆಗೋಸ್ಕರ ದುಡಿತಾ ಇರ್ತೀರಾ. ಸೊ ಮನೆಯವ್ರಿಗೋಸ್ಕರ ಏನಾದ್ರು ದಯವಿಟ್ಟು ಹೆಲ್ಮೆಟ್ ಹಾಕೊಳ್ಳಿ, ಓಕೆನಾ? ನನ್ ಕಡೆಯಿಂದ ಇದೊಂದು ಕಾಸ್ಟ್. ನಾನು ಲಾಸ್ಟ್ ಟೈಮ್ ಕಿತ್ತಾಡಿ ಕಿರಣ್ ಬ್ರೋನ ಯೂಸ್ ಅಂದ್ರೆ ಲೈಕ್ ಮೀಟ್ ಮಾಡಿದಾಗ ಅವ್ರ ಕಡೆಯಿಂದ ಹೇಳ್ಸಿದ್ದೆ. ಸೊ ಈ ಆ ವಿಡಿಯೋನ ನಿಮ್ಗೆ ಹಾಕಿರ್ತೀನಿ. ದಯವಿಟ್ಟು ಪ್ರತಿಯೊಬ್ರು, ಆ ನಾನ್ ನನ್ನ ಫ್ಯಾಮಿಲಿ ಜೊತೆ, ನಾನ್ ನನ್ನ ಫ್ಯಾಮಿಲಿಗೋಸ್ಕರ ನಾನು ನನ್ನ ನನ್ನ ಸೇಫ್ಟಿ ನಾನು ತಗೊಂತೀನಿ, ನೀವು ನಿಮ್ ಫ್ಯಾಮಿಲಿಗೋಸ್ಕರ ನಿಮ್ ಸೇಫ್ಟಿ ತಗೊಳ್ಳಿ. ಏನಿಲ್ಲ, ಜಸ್ಟ್ ಹೆಲ್ಮೆಟ್ ಹಾಕೊಳ್ಳಿ, I S I mark ಇರೋದನ್ನ ಚೆನ್ನಾಗಿರೋ ಹೆಲ್ಮೆಟ್ ಹಾಕೊಳ್ಳಿ, ಓಕೆನಾ? ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತಿರ್ತೀರಾ. ಸೊ ದಯವಿಟ್ಟು ಆ ಈ ಒಂದು ನಾನ್ ನಿಮ್ ರಿಕ್ವೆಸ್ಟ್ ಅನ್ಕೊಳ್ಳಿ, ಇನ್ನೇನಾದ್ರೂ ಅನ್ಕೊಳ್ಳಿ, ಸೊ ದಯವಿಟ್ಟು ಇದೊಂದು ಫಾಲೋ ಮಾಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. ಅಂದ್ರೆ ನಾನೊಂದು ಡೆಲಿವರಿ ಬಾಯ್ ಆಗಿ, ಸೊ ಎಲ್ಲರಿಗೂ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು.
ಶುಭಾಶಯಗಳು.
ಈ ದಿವಸ ಈ ದಿವಸ ಏನಾದ್ರು ನಿಮ್ಗೆ ಅಂದ್ರೆ ಏನ್ ಗುರು ಈ ದಿವ್ಸನು ಬಂದ್ಬಿಟ್ಟು ನಾನು ತಲೆ ತಿಂತಿದ್ಯಾ ಯಾಕೆ ಅಂತ ಅನ್ಕೊಂಡ್ರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಸೊ ಇದ್ರ ಬಗ್ಗೆ ನಿಮ್ಗೆ ಏನಿಸುತ್ತೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ಎಲ್ಲರಿಗೂ ಮತ್ತೊಂದ್ಸರಿ ಕಾರ್ಮಿಕರ ದಿನಾಚರಣೆ ಶುಭಾಶಯಗಳು.
ಶುಭಾಶಯ.
ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಶಂಕರ್. Bye friends.